ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಾತಿ ಗಣ್ಯರೇ, ಈ ಹೊತ್ತು ಬಹಳ ಸಂಭ್ರಮದ ದಿನ ಅಂತ ನಾನು ಭಾವಿಸ್ತೀನಿ. ಸುಮಾರು 95 ವರ್ಷಗಳು ಮುಗಿದು 96 ವರ್ಷಕ್ಕೆ ಕಾಲಿಡುತ್ತಿರುವ ಡಾಕ್ಟರ್ ರಾಜ್ಕುಮಾರ್ ಅವರ ಸವಿ ನೆನಪಿನ ಈ ಒಂದು ಕಾರ್ಯಕ್ರಮವನ್ನು ಘನ ಸರ್ಕಾರದ ವಾರ್ತಾ ಮತ್ತು ಪ್ರಚಾರ ಇಲಾಖೆ ವತಿಯಿಂದ ಏರ್ಪಡಿಸಿರುವುದು ನಿಜಕ್ಕೂ ಒಂದು ಸಂತಸದ ವಿಷಯ. ಸಾಮಾನ್ಯವಾಗಿ ಇಂಥ ಒಂದು ಸಮಾರಂಭವನ್ನು ಅವರ ಅಭಿಮಾನಿಗಳು, ಅವರ ಪ್ರೀತಿ ಪಾತ್ರರು ನೆರವೇರಿಸುವುದು ನಾವು ಬೇಕಾದಷ್ಟು ಕಡೆ ನೋಡಿದ್ದೀವಿ, ಕಂಡಿದ್ದೇವೆ. ಆದರೆ ಸರ್ಕಾರದವರು ಈ ಒಂದು ವಿಶೇಷವಾದ ವೇದಿಕೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರೋದು ನಿಜಕ್ಕೂ ಸಂತೋಷದ ವಿಷಯ. ನನಗೆ ರಾಜ್ಕುಮಾರ್ ಅವರು ಅವರ ತಮ್ಮ ಅವರು ವರದಪ್ಪನವರಿಂದ ಪರಿಚಯ ಆಗಿದ್ದು. ವರದಪ್ಪನವರು ಪರಿಚಯ ಆಗಿದ್ದು ನಿರ್ದೇಶಕ ಸಿದ್ಧಲಿಂಗಯ್ಯನವರಿಂದ. ವೀರಸ್ವಾಮಿಯವರು, ಚಂದೋಲಾಲ್ ಜೈನು, ವರದಪ್ಪನವರು, ಸಿದ್ಧಲಿಂಗಯ್ಯನವರು ನಾಲ್ವರು ಸೇರಿ ಹೇಮಾವತಿ ಅನ್ನೋ ಒಂದು ಚಿತ್ರ ನಿರ್ಮಾಣ ಮಾಡಿದ ಅದರ ನಾಯಕತ್ವವನ್ನು ನನಗೆ ಕೊಟ್ಟಿದ್ದರು. ಸೊ ಆ ಕಾರಣದಿಂದಾಗಿ ವರದಪ್ಪನವರು ನನಗೆ ಬಹಳ ಆತ್ಮೀಯರಾದರು. ನಾನಾಗ ಸರ್ವೆ ಇಲಾಖೆಯಲ್ಲಿ ಕೆಲಸದಲ್ಲಿದ್ದೆ. ಅವರ ಮನೆ ಇದ್ದಿದ್ದು ವೈಯಾಲಿ ಕಾವಲಲ್ಲಿ. ನನ್ನ ಪ್ರಾದೇಶಿಕ ಕಚೇರಿ ಇದ್ದಿದ್ದು ಕಾವೇರಿ ಥಿಯೇಟರ್ ಹತ್ರ. ಪ್ರತಿದಿನ ಮಧ್ಯಾಹ್ನ ಅವರ ಮನೆಗೆ ಹೋಗಲೇಬೇಕಾಗಿತ್ತು. ಒಂದು ದಿವಸ ಬರ್ದಿದ್ದರೆ ವರದಪ್ಪನವರು, ಅವರ ಶ್ರೀಮತಿಯವರು ಶಾರದಮ್ಮನವರು ಬಹಳ ಬೇಸರ ಪಟ್ಕೊಳ್ತಿದ್ರು, ಯಾಕೆ ಇವತ್ತು ಬರಲಿಲ್ಲ, ಯಾಕೆ ಇವತ್ತು ಬರಲಿಲ್ಲ. ಅದೇನೋ ನನ್ನ ಮೇಲೆ ಒಂದು ಅಗಾಧವಾದ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದರು ವರದಪ್ಪನವರು. ಸೊ ಆ ಕಾರಣದಿಂದ ನಾನು ವೃತ್ತಿರಂಗಭೂಮಿಯಲ್ಲಿ 6-7 ವರ್ಷಗಳ ಕಾಲ ಇದ್ದ ಕಾರಣ ನನ್ನ ಬಗ್ಗೆ ವಿಶೇಷವಾದ ಒಂದು ಕಾಳಜಿಯನ್ನು ವಹಿಸಿ ಅವರು ಮದ್ರಾಸಿಗೆ ಹೋದಾಗ ಅಲ್ಲಿ ನನ್ನ ನಾಟಕ ಇತ್ತು ಮದ್ರಾಸಿನಲ್ಲಿ, ಪ್ರಸನ್ನನ ನಿರ್ದೇಶನದ ಹುತ್ತವು ಬಡಿದೆ, ಅದರಲ್ಲಿ ರಣಧೀರ್ ಕಂಠೀರನ ಪಾತ್ರ ಮಾಡಿದ್ದೆ. ಅದಲ್ಲಿ ವರದಪ್ಪನವ್ರನ್ನ ಆಹ್ವಾನಿಸಿದ್ದು. ಅವರು ಬಂದ ನಾಟಕ ನೋಡಿ ಮನೆಗೆ ಬನ್ನಿ, ಅಣ್ಣ ಅವರು ಇರ್ತಾರೆ, ಮಾತಾಡಿಸ್ಕೊಂಡು ಹೋಗಿ ಅವರು. ನಾಟಕ ಮುಗಿದ ಮೇಲೆ ನಾನು ಅವ್ರ ಮನೆಗೆ ಹೋಗುವ ಟ್ರಸ್ಟ್ ಫೋರಮ್ನಲ್ಲಿ ರಾಘು, ಶಿವು, ಅಪ್ಪು ಇವರೆಲ್ಲ ಮಲಗಿಬಿಟ್ಟಿದ್ರು, ಪಾರ್ವತಮ್ಮನವರು ಎಲ್ಲರೂ ಮಲಗಿಬಿಟ್ಟಿದ್ರು. ವರದಪ್ಪನವರು ಜೊತೆಯಲ್ಲಿ ಕರ್ಕೊಂಡು ಹೋದರು. ಆಗ ತಾನೇ ಮಹಡಿ ಮೆಟ್ಲಿಂದ ಇಳಿದು ಬಂದರು ರಾಜ್ಕುಮಾರ್.
ಏನು ವರದಪ್ಪ ಇನ್ನೂ ಮಲಗಲಿಲ್ವ ನೀನು? ಇಲ್ಲ, ಆಯ್ತಾ ನಾಟಕಕ್ಕೆ ಹೋಗಿದ್ದೆ, ಶ್ರೀನಿವಾಸ ಮೂರ್ತಿ ಅನ್ನೋ ಕಲಾವಿದನ ಪರಿಚಯ ಮಾಡ್ತೀನಿ ಬಾ ಅಂತ. ಅಯ್ಯೋ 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 ಅಂತಂತ ಹೇಳ್ಬಿಟ್ಟು ಅವ್ರು ಬನ್ನಿ ಬನ್ನಿ ಊಟ ಮಾಡ್ತೀರಾ ಅಂತ. ಇಲ್ಲ ಇಲ್ಲ ಇಲ್ಲ, ನನಗೊಂಥರ ಹೊಟ್ಟೆ ಹೆಚ್ಚುತ್ತಾ ಇದೆ. ಆಮೇಲೆ ಅವರು ಅಡುಗೆ ಮನೆಗೆ ಹೋಗಿ ಅವರೇ ಅನ್ನ ಸಾರು ತಟ್ಟೆ ಎಲ್ಲ ತಗೊಂಡ್ಬಂದು ಅವರೇ ಬಡಿಸಿ ನನಗೆ ಪಕ್ಕದಲ್ಲಿ ಕೂತ್ಕೊಂಡು, ಯಾವ ಕಂಪನೀಲಿದ್ರಿ, ಏನೇನು ಪಾತ್ರಗಳು ಮಾಡ್ತಿದ್ರಿ, ನಮ್ಮ ವರದಪ್ಪ ನಿಮ್ಮ ಬಗ್ಗೆ ಬಹಳ ಹೇಳ್ತಿದ್ರು, ಪೌರಾಣಿಕ ಪಾತ್ರಗಳೆಲ್ಲ ಬಹಳ ಚೆನ್ನಾಗಿ ಮಾಡ್ತೀರಂತೆ. ನಾನು ಇಲ್ಲ ಸರ್, ನಾನು ಏನೋ ಯೋಗ ನರಸಿಂಹ ಅವ್ರ ಕಂಪನಿಯಲ್ಲಿ ಒಂದು 6-7 ವರ್ಷಗಳ ಕಾಲ ಇದ್ದೆ. ಸೊ ಹಾಗಾಗಿ ನನಗೆ ಅಲ್ಲಿನ ವಾತಾವರಣ ಬಹಳ ಹಿಡಿಸ್ತು. ಆಮೇಲೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದ ಮೇಲೆ ಪ್ರಥಮವಾಗಿ ನನಗೆ ಈ ಸಿದ್ಧಲಿಂಗಯ್ಯನವರು ಪರಿಚಯ ಮಾಡಿಸ್ಕೊಟ್ರು. ಹೇಮಾವತಿ ಚಿತ್ರದಲ್ಲಿ ನಾನು ಅಭಿನಯಿಸುವ ಅವಕಾಶ ಸಿಕ್ತು. ಬಹಳ ಸಂತೋಷ ಅಂಥೇಳಿ ಸುಮಾರು ನಾನು ಊಟ ಮಾಡೋದು ನನಗೆ ಒಂಥರ ಅವ್ರು ನೋಡಿಕೊಂಡೇ ಇರಬೇಕು ಅಂತ ಆಸೆ. ಆ ಊಟದ ಮೇಲೆ ಗಮನವೇ ಹೊರಟೋಯ್ತು. ಆಮೇಲೆ ಇನ್ನು ಸ್ವಲ್ಪ ಬಡಿಸ್ತೀನಿ, ಇನ್ನು ಸ್ವಲ್ಪ ಬಡಿಸ್ತೀನಿ, ತಿನ್ನಿ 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 ಅಂತೇಳಿ ಬಲವಂತ ಮಾಡಿ ಸುಮಾರು 11, 11:30 ಆಯಿತು ಹೊತ್ತು. ಸರಿ, ಅದಾದ ಮೇಲೆ ಬಂದೆ. ಬಂದಾದ ಮೇಲೆ ನನ್ನ ಪಾಡಿಗೆ ನನ್ನ ಕೆಲಸಕ್ಕೆ ಹೋಗ್ತಿದ್ದೆ. ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ವರದಪ್ಪನವರು ಒಂದು ಪೌರಾಣಿಕ ಐತಿಹಾಸಿಕ ಚಿತ್ರ ಮಾಡ್ತಾ ಇದ್ದಾರೆ, ಹುಲಿಯ ಹಾಲಿನ ಮೇವು ಅನ್ನೋ ಒಂದು ಚಿತ್ರ. ಅದರಲ್ಲಿ ನಿಮಗೊಂದು ಪಾತ್ರ ಹೇಳಿದ್ದಾರೆ. ಹಾಂ, ಸರಿ ಆಯಿತು. ಮದ್ರಾಸಿಗೆ ಹೋದೆ. ಮದ್ರಾಸಿಗೆ ಅವರು ಜಯಪ್ರದ ಅದರಲ್ಲಿ ನಾಯಕಿ ಪಾತ್ರ, ಜಯಪ್ರದನಿಗೆ ಅಣ್ಣನ ಪಾತ್ರ. ಆದರೆ ನನ್ನ ಆ ಶೈಲಿ, ಆ ಡೈಲಾಗ್ಸ್ ಡೆಲಿವರಿ, ಇಂಟೋನೇಷನ್ಸ್ ಎಲ್ಲ ನೋಡಿ ಅವ್ರಿಗೆ ಬಹಳ ಖುಷಿ ಆಯಿತು. ಓ, ನಮ್ಮ ವರದಪ್ಪನ ರೆಕಮೆಂಡೇಷನ್ನು ಅಂತಂದರೆ ಭಾಳ ಚೆನ್ನಾಗಿರುತ್ತೆ ಅಂಥೇಳಿ. ಆಮೇಲೆ ಬಂದು ಮೇಕಪ್ ರೂಮಿಗೆ ಅವರೇ ಬಂದು, ಡೈಲಾಗ್ಸ್ ಡೆಲಿವರಿ ಭಾಳ ಚೆನ್ನಾಗಿ ಮಾಡ್ತೀರಾ, ಇಂಟೋನೇಷನ್ಸ್ ಎಲ್ಲ ಭಾಳ ಚೆನ್ನಾಗಿರುತ್ತೆ. ಅಯ್ಯೋ ಅಯ್ಯೋ, ನಿಮ್ಮ ಮುಂದೆ ನಾವು ರಂಗನ ಮುಂದೆ ಸಿಂಗನೆ ಅಂತಂದಾಗೆ ನಿಮ್ಮ ಮುಂದೆ ನಮ್ದು ಏನಿದೆ ಸರ್, ಹಾಗೆ ಹೀಗೆ ಸರ್. ಅದಾದ ಮೇಲೆ ಕಂಟಿನ್ಯೂಸ್ ಆಗಿ ಅವರು ವಸಂತಗೀತ, ಹೊಸ ಬೆಳಕು, ಕೆರಳಿದ ಸಿಂಹ, ಅದಕ್ಕಿಂತ ಅತ್ಯದ್ಭುತವಾದಂಥ ಒಂದು ಪಾತ್ರವನ್ನು ನನಗೆ ನೀಡಿದ್ದು ಕವಿರತ್ನ ಕಾಳಿದಾಸ. ನಾನು ನಿರೀಕ್ಷೆನೆ ಮಾಡಿರಲಿಲ್ಲ ಆ ಪಾತ್ರ ಏನು, ಎತ್ತ, ಹೇಗೆ, ಏನು ಅಂತ. ವರದಪ್ಪನವರು ಸೂಕ್ಷ್ಮವಾಗಿ ಹೇಳಿ ಕಳಿಸಿದ್ದಾರೆ, ಈ ಥರ ಒಂದು ರಾಜನ ಪಾತ್ರ ಚೆನ್ನಾಗಿದೆ, ಹೋಗಿ ಮಾಡ್ಕೊಂಡು ಬನ್ನಿ. ಮದ್ರಾಸ್ನಲ್ಲಿ AVM studio G, AVM G ಅಂತ ಆ ಫ್ಲೋರ್ನಲ್ಲಿ ದೊಡ್ಡದಾಗಿ ಅರಮನೆ ಸೆಟ್ ಗಿಟ್ಟೆಲ್ಲ ಹಾಕಿದ್ರು. ಅದ್ರ ಪಕ್ಕದಲ್ಲಿ ಇನ್ನೊಂದು ಸೆಟ್ ಹಾಕಿದ್ರು.
ಒಂದು 8-10 ದಿವಸ ನನ್ನ ಪಾತ್ರ ಎಲ್ಲ ನೋಡಿ ಎಲ್ಲರೂ ಅಲ್ಲಿನ ಆ ತಮಿಳು ಲೈಟ್ ಬಾಯ್ಸ್ ಎಲ್ಲ ಬಹಳ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಯಾವ ಪುದುಸ ಆರ್ಟಿಸ್ಟ್ ಬಂದಿರ್ಕ, ನಲ್ಲ ಪಣ್ಣವಾಡ ಇವ ಅಂತ. ಸರಿ, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ರು. ಒಂದು ದಿವಸ, ಒಂದು 10-12 ದಿವಸ ಆಗಿದೆ. ಏನಾಗ್ಬಿಟ್ಟಿದೆ, ಪಕ್ಕದ ಫ್ಲೋರ್ನಲ್ಲಿ ಎನ್.ಟಿ. ರಾಮರಾವ್ದು ಒಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ. ರಾಜ್ಕುಮಾರ್ ಅವರು ಅವ್ರು ನೋಡೋದಕ್ಕೆ ಹೋಗಿದ್ದಾರೆ. ಲೈಟಿಂಗ್ ನಡೀತಾ ಇದೆ, ಶ್ರೀಕಾಂತ್ ಕ್ಯಾಮರಾಮನ್. ಅಲ್ಲಿಗೆ ನಮ್ಮ ಆ ಶೂಟಿಂಗಿಗೆ ನಮ್ಮ ಚಿನ್ನೇಗೌಡರು ಬಂದಿದ್ದರು. ಅವರಾಗ ಮೇಷ್ಟ್ರ ಕೆಲಸದಲ್ಲಿದ್ದರು. ಏನು ಸರ್ ನೀವೆಲ್ಲಿ ಬಂದಿದ್ದೀರಿ ಅಂತ. ಸುಮ್ಮನೆ ನಮ್ಮ ಮಾವ ಅಕ್ಕನ ನೋಡೋದಕ್ಕೆ ಬಂದಿದ್ದೆ, ಹಾಗೆ ಶೂಟಿಂಗ್ ನೋಡ್ಕೊಳ್ಳೋಣ ಅಂತ ಬಂದಿದ್ದರು. ಅಲ್ಲಿ ಅದೇ ಶೂಟಿಂಗ್ನಲ್ಲಿ ಬಂಗಾರಪ್ಪನವರು ಬಂದಿದ್ದರು. ಸರಿ, ಇವರು ರಾಜ್ಕುಮಾರ್ ಅವರು ಎನ್.ಟಿ. ರಾಮರಾವ್ ನೋಡೋದಕ್ಕೆ ಹೋಗಿದ್ದಾರೆ. ಆ ರಂಡಿ ಬ್ರದರ್, ಏ ಪಿಕ್ಚರು ಅಂತ ಕೇಳಿದ. ಈ ಥರ Kaviratna Kalidasa. Very good, who is doing Bhojaraja ಅಂತ ಫಸ್ಟ್ ಪ್ರಶ್ನೆ ಅವ್ರು ಕೇಳಿದ್ದಾರೆ. ಅವರಿಗೆ, ರಾಜ್ಕುಮಾರ್ ಅವ್ರಿಗೆ ಆಶ್ಚರ್ಯ, ಏ ನಾನು ಮೇನ್ ರೋಲ್ ಕಾಳಿದಾಸನ ಪಾತ್ರ ಮಾಡ್ತಾ ಇದ್ದೀನಿ, ಭೋಜರಾಜನ ಪಾತ್ರ ಕೇಳ್ತಾ ಇದ್ರಲ್ಲ ಇವರು ಎನ್.ಟಿ. ರಾಮರಾಯರು ಅಂತ. ಸರಿ, ಆಮೇಲೆ ಬನ್ನಿ ಕರ್ಕೊಂಡು ತೋರಿಸ್ತೀನಿ, ಪರಿಚಯ ಮಾಡ್ತೀನಿ ಅಂತಂದು. ನನಗೆ ಯಾಕಂದ್ರೆ ನಾನು ಚಿಕ್ಕಬಳ್ಳಾಪುರ ಪಕ್ಕದಲ್ಲಿ ಒಂದು ಹಳ್ಳಿ. ಎನ್.ಟಿ. ರಾಮರಾವ್ ನಂದಿ ಬೆಟ್ಟಕ್ಕೆಲ್ಲ ಶೂಟಿಂಗ್ ಬಂದಾಗೆಲ್ಲ ನಾವು ಸ್ಕೂಲಿಗೆ ಚಕ್ಕರ್ ಹಾಕಿ ಶೂಟಿಂಗ್ ನೋಡೋಕ್ಕೆಲ್ಲ ಹೋಗಿದ್ವಿ. ಆವಾಗಲಿಂದ ಎನ್.ಟಿ. ರಾಮರಾವು, ನಾಗೇಶ್ವರರಾವು, ಎಂ.ಜಿ. ರಾಮಚಂದ್ರನ್, ಶಿವಾಜಿ ಗಣೇಶನ್ ಅಂತಂದರೆ ನಮಗೆ ಬಹಳ ವಿಶೇಷವಾದ ಒಂದು ಪ್ರೀತಿ, ಭಕ್ತಿ, ಆಸಕ್ತಿ. ಸರಿ, ಆಮೇಲೆ ಅವರು ಸೆಟ್ಟಿಗೆ ಬಂದರು. ನನಗೆ ನಡಕ ಶುರುವಾಯಿತು ಎನ್.ಟಿ. ರಾಮರಾವ್ ನೋಡಿದ ತಕ್ಷಣ. ಹೋಗ್ಬಿಟ್ಟು ಆ ಪಿಲ್ಲರ್ಗಳಿರ್ತಾವಲ್ಲ, ಪೌರಾಣಿಕದ ಪಿಲ್ಲರ್, ಆ ಪಿಲ್ಲರ್ ಮಧ್ಯದಲ್ಲಿ ಹೋಗಿ ಬಚ್ಚಿಟ್ಕೊಂಡ್ಬಿಟ್ಟೆ. ಅವರೆಲ್ಲ ಸೆಟ್ಟೆಲ್ಲ ನೋಡಿ, very good, very nice, where is that Bhojaraja ಅಂತಂದರು ಅವರು. ನನಗೆ ಈ ಒಂದು ಎರಡು ಮಾಡ್ಕೊಳ್ಳೋದೊಂದು ಬಾಕಿ ಇತ್ತು ಅವರ ಮಾತು ಕೇಳಿದ ತಕ್ಷಣ. ಸರಿ, ಇವರು ರಾಜ್ಕುಮಾರ್, ಎಲ್ಲಿ ಮೂರ್ತಿಗಳೆಲ್ಲಿ, ಮೂರ್ತಿಗಳು ಎಲ್ಲಿ, ಎಲ್ಲಿದ್ದೀರಾ, ಎಲ್ಲಿ, ಎಲ್ಲಪ್ಪ, ಎಲ್ಲಿ ಅಂತಂತ ಹೇಳ್ಬಿಟ್ಟು ಹಂಗಪ್ಪ ತಂಗಪ್ಪನ ಅಂತ ಒಬ್ಬ ಸ್ಟಿಲ್ ಕ್ಯಾಮರಾ ಅಂತ, ಏ ಎಲ್ಲಿ ಅವರು ಅಂತಂದ ತಕ್ಷಣ ಆ ಮೇಲ್ಗಡೆ ಲೈಟ್ ಬಾಗಿ, ಸರ್ ಹಿಂಗಿರ್ಕ ಪಂಕ ಕಂಬದ ಪಕ್ಕದಲ್ಲೇ ಅಂತಂತ ಹೇಳ್ಬಿಟ್ಟು ಹೇಳ್ದ. ಸರಿ, ಅಲ್ಲಿಂದ ರಾಜ್ಕುಮಾರ್ ಕೈ ಹಿಡ್ಕೊಂಡ್ಬಂದು ಎನ್.ಟಿ. ರಾಮರಾವ್ ನಿಲ್ಲಿಸಿದ್ರು. ನನಗೆ ನಡುಕ ಅಂದರೆ ನಡುಕ, ಯಾಕಂದರೆ ಇಬ್ಬರು ಲೆಜೆಂಡರಿ ಆ್ಯಕ್ಟರ್ಸ್, ಒಂದು ಕಡೆ ರಾಜ್ಕುಮಾರ್ ಅವರು, ಒಂದು ಕಡೆ ಎನ್.ಟಿ. ರಾಮರಾವ್ ಅವರು. ಓ, ನಿಮ್ಮ ಬಗ್ಗೆ ಬಹಳ ಹೇಳಿದ್ರು ರಾಜ್ಕುಮಾರ್ ಬ್ರದರು, ಬಹಳ ಚೆನ್ನಾಗಿ ಮಾಡ್ತಿದ್ದಾರಂತೆ. ನಾನು ಏನೂ ಮಾತಾಡಲಿಲ್ಲ. ಸರಿ, ಯಾತಕ್ಕೆ ಗೊತ್ತಾ, ಅದು ತೆಲುಗಿನಲ್ಲಿ ನಾಗೇಶ್ವರರಾವ್ ಕಾಳಿದಾಸ ಮಾಡಿದರು, ಭೋಜರಾಜ ಎಸ್.ವಿ. ರಂಗರಾವ್ ಅಂತ ಅವರು, ಲೆಜೆಂಡರಿ ಆ್ಯಕ್ಟರ್, ಅವ್ರು ಮಾಡಿದ್ರು. ಅಂಥ ಪಾತ್ರ ನಿಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ ಅಂತಂದರೆ I am very happy, good luck ಅಂತೇಳಿ ನಮ್ಮ ಜೊತೆಲೆಲ್ಲ ಒಂದು ಫೋಟೋ ತೆಗೆಸ್ಕೊಂಡು, ಅದು ನನಗೆ ಆ ರಾಜ್ಕುಮಾರ್ ಅವರ ಮೇಲಿದ್ದ ಅಭಿಮಾನ, ಪ್ರೀತಿ ಎಷ್ಟಿತ್ತು ಅದರ 100 ಪಟ್ಟು ಜಾಸ್ತಿ ಆಗುತ್ತೆ. ಯಾಕೆಂದರೆ ಸಹಕಲಾವಿದರನ್ನ ಎಷ್ಟು ಚೆನ್ನಾಗಿ ಅವರು ನೋಡ್ಕೊಳ್ತಿದ್ರು, ಅವ್ರ ಬಗ್ಗೆ ಎಷ್ಟು ಅಭಿಮಾನ ತೋರಿಸ್ತಿದ್ರು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಅದಾದಮೇಲೆ ಒಂದು 20 ವರ್ಷಗಳ ಕಾಲ ನನಗೂ ಅವರ ಕಂಪನಿಗೂ ಸಂಪರ್ಕನೇ ಇರಲಿಲ್ಲ. ಅದಾದ ಮೇಲೆ ಅಪ್ಪು, ಪುನೀತ್ ರಾಜ್ಕುಮಾರ್ ಫಸ್ಟ್ ಹೀರೋ ಪಾತ್ರ ಮಾಡಿದಾಗ ಅದರಲ್ಲಿ ಅಪ್ಪು ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರಕ್ಕೆ 20 ವರ್ಷಗಳು, 82 ಕವಿರತ್ನ ಕಾಳಿದಾಸ, 2002 ಅಪ್ಪು. ಅದಕ್ಕೆ ಮತ್ತೆ ಅವರ ಕಂಪನಿಯಿಂದ ನನಗೆ ಆಮಂತ್ರಣ ಬಂತು. ಆ ಸಿನಿಮಾ ಮಾಡಿ ಅವತ್ತು ಫಸ್ಟ್ ಕಾಪಿ ರಾತ್ರಿ ನೋಡ್ಕೊಂಡು ಬಂದು ಬೆಳಗ್ಗೆನೇ ಪಾರ್ವತಮ್ಮನವ್ರು ಫೋನ್ ಮಾಡಿದ್ರು, ಶ್ರೀನಿವಾಸ ಮೂರ್ತಿಗಳೇ, ಆ ಸಿನಿಮಾದಲ್ಲಿ ನಿಜಕ್ಕೂ ನೀವು ಪಿಲ್ಲರ್ ಅಂತ ಹೇಳಿ. ಅಮ್ಮ, ಏನು ಹೇಳ್ತಿದ್ದೀರಾ ನೀವು? ನೀವಿಬ್ಬರು ಪಿಲ್ಲರ್ಗಳು ಕನ್ನಡ ಚಿತ್ರರಂಗಕ್ಕೆ, ನಾನು ಏನು? ಅಲ್ಲಿ ಅಪ್ಪು ಅಲ್ಲಿ ಹೀರೋ, ಅವ್ನು ಸಪೋರ್ಟಿವ್ ಆಗಿ ನಾ ಮಾಡಿದ್ದೀನಷ್ಟೇ. ಆ ಕೀರ್ತಿ ಎಲ್ಲ ನಿಮ್ಮ ದಂಪತಿಗಳಿಗೆ ಸೇರಬೇಕು, ನಂದೇನೇ ಇಲ್ಲಮ್ಮ ಅಂತ ಹೇಳಿ ಅವತ್ತು ಅಪ್ರಿಷಿಯೇಟ್ ಮಾಡಿದೆ. ಅಂಥ ಒಂದು ನಾ ಕಾಲಿಗೆ ನಮಸ್ಕಾರ ಹಾಕಕ್ಕೆ ಹೋದ್ರೂ ನಮಸ್ಕಾರ ಮಾಡಿಸ್ಕೊತಿರ್ಲಿಲ್ಲ. ಏ ನೀ ಒಳ್ಳೆ ಕಲಾವಿದರು, ನೀವು ಈ ಥರ ಎಲ್ಲ ಸಿಕ್ಕ ಸಿಕ್ಕವ್ರಿಗೆಲ್ಲ ಕಾಲಿಗೆ ನಮಸ್ಕಾರ ಮಾಡಬಾರ್ದು ಅಂತ ಹೇಳಿ ಅವರು ನನಗೆ ಎಚ್ಚರಿಕೆ ಕೊಟ್ಟಿದ್ದರು. ಅಂಥ ಒಬ್ಬ ಅದ್ಭುತವಾದಂಥ ನಟ. ನಿಜ ಹೇಳಬೇಕು ಅಂತಂದರೆ ಭಾರತೀಯ ಚಿತ್ರರಂಗದಲ್ಲಿ ಎಷ್ಟೋ ಜನ ಹೀರೋಗಳು ಬಂದಿದ್ದಾರೆ. ತೆಲುಗಿನಲ್ಲಿ ಎನ್.ಟಿ. ರಾಮರಾವ್, ನಾಗೇಶ್ವರರಾವ್ ಅವರಂಥ ಧೀಮಂತ ನಟರು. ಅದೇ ರೀತಿ ತಮಿಳುನಾಡಿನಲ್ಲಿ ಶಿವಾಜಿ ಗಣೇಶನ್, ಎಂ.ಜಿ. ರಾಮಚಂದ್ರನ್, ಮಲಯಾಳಂನಲ್ಲಿ ಪ್ರೇಮ್ ನಜೀರು, ಹಿಂದಿಯಲ್ಲಿ ದಿಲೀಪ್ ಕುಮಾರ್, ರಾಜ್ ಕಪೂರ್, ಅಮಿತಾಬ್ ಬಚ್ಚನ್ ಆದಿಯಾಗಿ ಎಂತೆಂಥ ಅದ್ಭುತವಾದ ನಟರು ಬೇಕಾದಷ್ಟು ಪಾತ್ರಗಳು ಮಾಡಿದ್ದಾರೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಿಕ್ಕದಂಥ ಪಾತ್ರಗಳು ಪ್ರಪಂಚದಲ್ಲಿ ಯಾವ ಸಿನಿಮಾ ರಂಗದ ಬೇರೆ ಇನ್ನು ಯಾವ ಕಲಾವಿದರಿಗೂ ಸಿಕ್ಕಿಲ್ಲ. ಭಕ್ತಿರಸ ಪ್ರಧಾನ ತಗೊಳ್ಳಿ, ಐತಿಹಾಸಿಕ ತಗೊಳ್ಳಿ, ಪೌರಾಣಿಕ ತಗೊಳ್ಳಿ, ಸಾಮಾಜಿಕ ತಗೊಳ್ಳಿ, ಎಲ್ಲ ಥರದ ಪಾತ್ರಗಳು. ಅದರಲ್ಲೂ ಐತಿಹಾಸಿಕ ಭಕ್ತಿರಸ ಪ್ರಧಾನ ಅವರನ್ನು ಮೀರಿಸುವಂಥ ನಟರೇ ಇಲ್ಲ ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಅವರು ಆ ಒಂದು ಡೈಲಾಗ್ಸ್ ಡೆಲಿವರಿ ಆಗಲಿ, ಇಂಟೋನೇಷನ್ ಆಗಲಿ, ಪ್ರತಿಯೊಬ್ಬ ಕಲಾವಿದರು ಅವರನ್ನು ಯಾಕೆ ಪ್ರತಿಯೊಬ್ಬರೂ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಆಗಾಗಲೇ ಹೇಳ್ತಿರ್ತಾರೆ ಅವ್ರ ಭಾಷಣದಲ್ಲಿ, ನಮ್ಮ ಅಪ್ಪಾಜಿಯವರು ಎಲ್ಲೂ ಹೋಗಿಲ್ಲ, ಅವ್ರು ನೀವೆಲ್ಲ ಅಂದ್ಕೊಂಡಿದ್ರೆ ಸತ್ತೋಗಿದ್ದಾರೆ ಹಾಗೆ ಹೀಗೆ ಅಂತ. ಅಲ್ಲೇ ಇಲ್ಲೇ ಇಲ್ಲೇ ಎಲ್ಲ ಎಲ್ಲ ಇದ್ದಾರೆ, ಎಲ್ಲರ ಕಡೆ ಓಡಾಡ್ತಿರ್ತಾರೆ, ನಮ್ಮ ಅಪ್ಪನೂ ಇಲ್ಲೇ ಎಲ್ಲೋ ಓಡಾಡ್ತಿರ್ತಾನೆ ಅಂತಿಲ್ಲ. ಅಲ್ಲ, ಇಲ್ಲೇ ಎಲ್ಲಿ ಎಲ್ಲಿ ಓಡಾಡ್ತಾ ಇಲ್ಲ, ಎಲ್ಲ ಹೃದಯದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ.
6.5 ಕೋಟಿ ಕನ್ನಡಿಗರೇ ಅಲ್ಲ, ಅಖಂಡ ವಿಶ್ವದಲ್ಲಿ ಎಷ್ಟು ಕನ್ನಡಿಗರಿದ್ದಾರೋ ಅಷ್ಟು ಕನ್ನಡಿಗರ ಹೃದಯದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಇತ್ತೀಚೆಗೆ ನಮ್ಮ ಅಪ್ಪು ಅವರ ಹೃದಯಗಳಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋಗಿ ಡಾಕ್ಟರ್ ರಾಜ್ಕುಮಾರ್ ಎಷ್ಟು ಹೆಸರು ತಗೊಂಡಿದ್ರು ಅದಕ್ಕಿಂತ 100 ಪಟ್ಟು ಹೆಸರು ತಗೊಂಡು ನಮ್ಮಿಂದ ದೂರವಾದ ಅಪ್ಪು. ಅವನನ್ನು ನೆನೆಯದಂಥ ದಿನವೇ ಇಲ್ಲ. ನಾನಂತೂ 6-7 ಸಿನಿಮಾಗಳು ಮಾಡಿದೆ, ಬರೀ ಅಪ್ಪುನೇ ಅಲ್ಲ, ರಾಘವೇಂದ್ರ ರಾಜ್ಕುಮಾರ್ ಜೊತೆಲೂ 3-4 ಪಿಕ್ಚರ್ ಮಾಡಿದೆ, ಶಿವರಾಜ್ಕುಮಾರ್ ಜೊತೆಲೂ ನನ್ನ ಸೌಭಾಗ್ಯ ಅಂತ ನಮ್ಮ ಹೆತ್ತವರು ಮಾಡಿದ ಒಂದು ಸುಕೃತ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಒಬ್ಬ ಲೆಜೆಂಡ್ರಿ ಆ್ಯಕ್ಟರು ಮತ್ತು ಅವರು 3 ಜನ ಮಕ್ಕಳು ಸಾಮಾನ್ಯವಾದ ನಟರಲ್ಲ, ಎಲ್ಲರೂ ಅದ್ಭುತವಾದ ನಟರು. ಅವರೆಲ್ಲರ ಜೊತೆ ಮಾಡುವ ಒಂದು ನನಗೆ ಅವಕಾಶ ಸಿಕ್ತು. ಅಂಥ ಒಬ್ಬ ಧೀಮಂತ ವ್ಯಕ್ತಿಯ ಮಕ್ಕಳ ಜೊತೆ ಅಭಿನಯಿಸಲಿಕ್ಕೆ ನಾನು ತುಂಬ ಹೆಮ್ಮೆ ಪಟ್ಕೊತೀನಿ. ಅಂಥ ಒಬ್ಬ ಅದ್ಭುತವಾದಂಥ ಮೇಧಾವಿ ಕಲಾವಿದ, ಜೊತೆಗೆ ಹೃದಯ ಇರುವಂಥ ಕಲಾವಿದ. ಯಾಕೆಂದರೆ ಎಷ್ಟೋ ಜನ ಈಗ ನೀವೆಲ್ಲರೂ ನೋಡ್ತಿದ್ದೀರಿ, ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾರೆ, ಆದರೆ ಅವರ ಬಾಯಲ್ಲಿ ಒಂದು ಅಪಶಬ್ದವಾಗಲಿ ಅಪನುಡಿಯಾಗಲಿ ಯಾವತ್ತೂ ಬಂದಿದ್ದು ನಾನು ಕೇಳೇ ಇಲ್ಲ. ಅಂಥ ಒಂದು ವಿಶೇಷವಾದಂಥ ವ್ಯಕ್ತಿತ್ವವುಳ್ಳಂಥ ನಟರು ಡಾಕ್ಟರ್ ರಾಜ್ಕುಮಾರ್. ಅವರ ಹೆಸರಿನಲ್ಲಿ ಇವತ್ತು ಸರ್ಕಾರ ಈ ಒಂದು 96ನೇ ಹುಟ್ಟಿದ ಹಬ್ಬವನ್ನು ಮಾಡ್ತಾ ಇರೋದು ನಿಜಕ್ಕೂ ಸಂತೋಷ ಸಂಗತಿ. ಇವತ್ತು ನನಗೆ ನಮ್ಮ ಇಲಾಖೆಯ ನಮ್ಮ ನವೀನ್ ಸಾಹೇಬರು ಫೋನ್ ಮಾಡಿ ಕರೆದು ಈ ಥರ ಫಂಕ್ಷನ್ ಮಾಡ್ತಾ ಇದ್ದೆ, ದಯವಿಟ್ಟು ಬರಬೇಕು ಅಂತ. ಆಯಿತು ಸರ್, ಬರ್ತೀನಿ ಅಂತಂತ ಹೇಳಿ ಇವತ್ತು ಬಂದು ಬಹಳ ಸಂತೋಷ ಆಯಿತು. ಇಂಥ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ ನನ್ನ ಪೂರ್ವಜನ್ಮದ ಸುಕೃತ ಅಂತ ಭಾವಿಸ್ತಾ ಎಲ್ರಿಗೂ ವಂದಿಸಿ ನಾನು ಒಂದೆರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.